ಸ್ಫೋಟ ಘಟನೆ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಈವರೆಗೆ ಸಿಕ್ಕ ಮಾಹಿತಿ ಮೇರೆಗೆ ತನಿಖೆ ಆರಂಭವಾಗಿದೆ. ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ನಡೆಯುತ್ತಿದೆ. ಪ್ರಮುಖವಾದ ಕುರುಹುಗಳು ಪತ್ತೆಯಾಗಿವೆ. ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸ್ತೇವೆ ಅಂತ ಈಗ ಮಾಹಿತಿಯನ್ನ ಕೊಟ್ಟಿದ್ದಾರೆ ಗೃಹ ಸಚಿವ ಡಾಕ್ಟರ್ G. Parameshwar. ಮುಖ್ಯವಾಗಿ ಬೆಂಗಳೂರು ಜನರು ಆತಂಕ ಪಡಬೇಕಾಗಿಲ್ಲ. ಇವತ್ತು ಹಿರಿಯ ಅಧಿಕಾರಿಗಳ ಸಭೆಯನ್ನ ನಡೆಸಿದ್ರು ಡಾಕ್ಟರ್ G. Parameshwar ಅವರು. ಅದಾದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ್ರು. ಆದಷ್ಟು ಬೇಗ ಆರೋಪಿಯನ್ನ ಬಂಧಿಸ್ತೇವೆ, ಬೆಂಗಳೂರಿನ ಜನರು ಆತಂಕ ಪಡುವ ಅಗತ್ಯವಿಲ್ಲ. ಸಭೆಯ ಬಳಿಕ ಡಾಕ್ಟರ್ G. Parameshwar ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಆದ ನಂತರ ರಾಜ್ಯ ರಾಜಧಾನಿಯಲ್ಲಿ ಒಂದಿಷ್ಟು ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಜನರು ಕೂಡ ಆತಂಕದಲ್ಲಿದ್ದಾರೆ. ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಏಕಾಏಕಿಯಾಗಿ ಈ ರೀತಿಯಾಗಿ ಬಾಂಬ್ ಬ್ಲಾಸ್ಟ್ ಆದರೆ ಎಂಥವರು ಕೂಡ ಒಂದು ರೀತಿಯಾಗಿ ಆತಂಕ ಸಹಜ. ಈಗ ಬೆಂಗಳೂರಿಗರು ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ ಅಂತ ಡಾಕ್ಟರ್ G. Parameshwar ಅವರು ಹೇಳಿಕೆ ನೀಡಿದ್ದಾರೆ.
ನಮ್ಮ ಹೊಯ್ಸಳಗಳಿಗೆ ಇಮಿಡಿಯೇಟ್ ಆಗಿ ಒಂದು 7-8 ಮಿನಿಟ್ಸ್ವರೆಗೂ ಅವರಿಗೆ ರೆಸ್ಪಾನ್ಸ್ ಟೈಮ್ ಇದೆ.
ಬಟ್ ಸರ್, ಈಗ ಈ ಶಂಕಿತ ಎರಡೇ CC ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ನೇತ್ರ ಅನ್ನೋ ಕ್ಯಾಮ್ರಾದಿಂದ ಏನಾದ್ರು ಹೈ ರೆಸಲ್ಯೂಷನ್ ಕ್ಯಾಮ್ರಾ ಏನಾದ್ರು?
ಇಲ್ಲ, ನಾವೆಲ್ಲ ಕ್ಯಾಮ್ರಾದಲ್ಲೂ ಈಗಾಗಲೇ ಪ್ರೊಕ್ಯೂರ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿ ಹೆಚ್ಚು ಕಡಿಮೆ ಒಂದು 40-50 ಕ್ಯಾಮ್ರಾಗಳನ್ನ ಅವರು ಇದು ಮಾಡ್ಕೊಂಡಿದ್ದಾರೆ. ಈಗ ಬಸ್ಗಳು, ಉದಾಹರಣೆ ಒಂದು ಬಸ್ಸಲ್ಲಿ ಬಂದಿದೆ ಅಂತ ಮಾಹಿತಿ ಇದೆ. ನಾವು 26 ಬಸ್ಸು ಆ ಟೈಮ್ನಲ್ಲಿ ಹೋಗಿವೆ.
ಹ್ಮ್ ಹ್ಮ್ ಹ್ಮ್
ಅವರು ಎಕ್ಸ್ಪ್ಲೋಸಿವ್ ಆಯ್ತಲ್ಲ, ಎಕ್ಸ್ಪ್ಲೋಡ್ ಆದಾಗ ಆ ಟೈಮು 26 ಬಸ್ ಹೋಗಿದೆ. ಆ 26 ಬಸ್ಸು ನಾವು ನೋಡಿದ್ದೇವೆ.
ಹ್ಮ್
26 ಬಸ್ಸಿನ ಕ್ಯಾಮ್ರಾನನ್ನು ಕೂಡ ಈಗಾಗಲೇ ನಾವು ನೋಡಿದ್ದೇವೆ. ಅದರಲ್ಲಿ ಒಂದು ಯಾವುದು ಅವನು ಹೋಗಿದ್ದು ಕೂಡ ಸಿಕ್ಕಿದೆ, ಅವನು ಬಂದಿದ್ದು ಬಸ್ಸು.
ಹ್ಮ್
ಅದರಲ್ಲಿ ಕೂಡ ಅವನು ಕ್ಯಾಪ್ ಹಾಕ್ಕೊಂಡಿದ್ದಾನೆ, ಗ್ಲಾಸ್ ಹಾಕ್ಕೊಂಡಿದ್ದಾನೆ, ನಮ್ಮ ಇದನ್ನ ಏನದು ಮಾಸ್ಕ್ ಹಾಕ್ಕೊಂಡಿದ್ದಾನೆ.
ಮಾಸ್ಕ್.
ಅಲ್ಲೂ ಕೂಡ ಅಷ್ಟು ಕ್ಲಾರಿಟಿ ಆಗ್ತಿಲ್ಲ.
ಹ್ಮ್.
ಅದರಿಂದ ಈಗ ನಾವು ಅನೇಕ ಟೆಕ್ನಿಕಲ್ ಡೀಟೇಲ್ಸ್ನ ನಾನು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಸಾರ್ವಜನಿಕರು. ಅದು ಸಿಗೋವರೆಗೂ, ಅದನ್ನು ನಾವು ಫೈಂಡ್ ಔಟ್ ಮಾಡೋವರೆಗೂ ನಾವು ಅನೇಕ ವಿಚಾರಗಳನ್ನು ಸಾರ್ವಜನಿಕವಾಗಿ ಶೇರ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ಎಲ್ಲವನ್ನೂ ನೋಡ್ತಾ ಇದ್ವಿ. ನಮ್ಮ ಹೊಯ್ಸಳಗಳಿಗೆ ಇಮಿಡಿಯೇಟಾಗಿ ಒಂದು 7.
ಡಾಕ್ಟರ್ G. Parameshwar ಅವರು ಇವತ್ತು ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆಯನ್ನ ನಡೆಸಿದ್ರು. ಅದಾದ ಬಳಿಕ ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇದ್ರು, ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ ಅಂತ. ಅವರು ಕೂಡ ಹೇಳ್ತಾ ಇದ್ದದ್ದು, ಆರೋಪಿಯು ಬ್ಲಾಸ್ಟ್ ಆದ ನಂತರ ಆ ಸ್ಥಳದಲ್ಲಿ ಅಂದರೆ ರಾಮೇಶ್ವರಂ ಕೆಫೆಯ ಸುತ್ತಮುತ್ತ 26 ಬಸ್ಗಳು ಸಂಚಾರ ಮಾಡಿವೆ. ಆ ಬಸ್ಗಳ CCTV visuals ಅನ್ನ ನಾವು ಈಗಾಗಲೇ ಪರಿಶೀಲನೆ ನಡೆಸ್ತಾ ಇದ್ದೀವಿ. ಆದಷ್ಟು ಬೇಗ ಆರೋಪಿಯನ್ನ ಬಂಧಿಸ್ತೀವಿ ಅಂತ ಭರವಸೆಯನ್ನ ಕೊಡ್ತಾ ಇರುವಂಥದ್ದು. ಪ್ರಮುಖವಾಗಿ ಬೆಂಗಳೂರಿನ ಜನರಿಗೆ ಒಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ, ಯಾರೂ ಕೂಡ ಆತಂಕ ಪಡಬೇಕಾಗಿಲ್ಲ ಅಂತ. ಆದರೆ ಇಲ್ಲಿ ಬಾಯಿ ಮಾತಿಗೆ ಆತಂಕ ಪಡಬೇಕಾಗಿಲ್ಲ ಅಂದ್ರೆ ಹೇಗೆ? ಯಾಕಂದ್ರೆ ಈ ಹಿಂದೆ ಆದಂತಹ ಘಟನೆಗಳನ್ನ ನೋಡ್ತಾ ಇದ್ರೆ ಹುಸಿ ಬಾಂಬ್ ಸ್ಫೋಟ, ಹುಸಿ ಬಾಂಬ್ ಬೆದರಿಕೆ ಬಂದಿತ್ತಲ್ವಾ ಎಲ್ಲ ಶಾಲೆಗಳಿಗೆ ಸಂಬಂಧಪಟ್ಟಂತೆ. ಆ ಪ್ರಕರಣವನ್ನ ಭೇದಿಸಲಿಕ್ಕೆ ಎರಡು ಪ್ರಮುಖ ತಂಡಗಳನ್ನ ರಚನೆ ಮಾಡಿದರೆ CCB ಪೊಲೀಸರು ಕೂಡ ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಆ ತನಿಖೆಯ ಹಂತ ಯಾವ ರೀತಿಯಲ್ಲಿದೆ, ಎಲ್ಲಿಗೆ ಬಂತು ಆ ಪ್ರಕರಣ, ಅದರ ಬಗ್ಗೆ ಮಾಹಿತಿಯನ್ನ ಕೊಟ್ರ ಪ್ರಕರಣವನ್ನ ಯಾರೋ ಒಬ್ಬ ಇಮೇಲನ್ನ ಕಳಿಸಿ ಬಾಂಬ್ ಇಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆ ಆರೋಪಿಯನ್ನ ಈವರೆಗೂ ಕೂಡ ಬಂಧಿಸಿಲ್ಲ. ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ಒಂದಿಷ್ಟು ಅನುಮಾನಗಳು ಮೂಡ್ತಾ ಇರುವಂಥದ್ದು. ತನಿಖೆಯನ್ನ ನಡೆಸ್ತಾ ಇದ್ರ ಸರಿ, ಆದ್ರೆ ಆದಷ್ಟು ಬೇಗ ಆಗ್ಬೇಕಲ್ವಾ? ಕೆಲವೊಂದು ವಿಚಾರಗಳು ಬಂದಾಗ ಯಾರೂ ಕೂಡ ಆತಂಕದಲ್ಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ ಜನರು. ಸರ್ಕಾರ ಏನೇ ಕೊಟ್ಟರೂ ಕೂಡ ಜನರಿಗೆ ಭರವಸೆಯನ್ನ ಕೊಡಬೇಕಾಗುತ್ತೆ. ಯಾವುದೇ ರೀತಿಯ ಆತಂಕ ಇಲ್ಲದೆ ಜೀವನವನ್ನ ನಡೆಸುವಂತಹ ಭರವಸೆಯನ್ನ ಕೊಡಬೇಕಾಗುತ್ತೆ. ಜನರು ಊಟ ಇಲ್ಲದೆ ನೀರಿಲ್ಲದೆ ಇರ್ತಾರೆ, ಆದರೆ ಆತಂಕದಲ್ಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ಸದ್ಯ ಬೆಂಗಳೂರಿನಲ್ಲಿ ಎಂತಹ ವಾತಾವರಣ ನಿರ್ಮಾಣವಾಗಿದೆ ಅಂದರೆ ಮನೆಯಿಂದ ಹೊರಗಡೆ ಹೋದ್ರೆ ವಾಪಸ್ ಬರ್ತೀವೋ ಇಲ್ವೋ ಆ ರೀತಿಯ ವಾತಾವರಣ ನಿರ್ಮಾಣ ಆಗುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಪದೇ ಪದೇ ಒಬ್ಬರು ಎಲ್ಲಿಂದನೋ ಇಮೇಲ್ ಮಾಡ್ತಾರೆ ಬಾಂಬ್ ಇಟ್ಟಿದ್ದೀವಿ ಅಂತ. ಈಗ ಏಕಾಏಕಿಯಾಗಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಈ ಘಟನಾವಳಿಯನ್ನ ನೋಡ್ತಾ ಇದ್ರೆ ನಾವು ಎಷ್ಟು ಸೇಫ್ ಆಗಿದ್ದೀವಿ ಈ ಅನುಮಾನ ಮೂಡುತ್ತೆ, ಈ ಆತಂಕ ಮೂಡುತ್ತೆ. ಈ ರೀತಿಯ ಆತಂಕ ಮೂಡಬಾರ್ದು. ಇದೇ ಕಾರಣಕ್ಕಾಗಿ ನಿನ್ನೆ ಕೂಡ DCM DK Shivakumar ಅವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಅವರು ಕೂಡ ಒಂದು ಹೇಳಿಕೆಯನ್ನ ಕೊಡ್ತಿದ್ರು, ಯಾರೂ ಕೂಡ ಆತಂಕ ಪಡುವ ಅವಶ್ಯಕತೆ ಇಲ್ಲ, ಸರ್ಕಾರ ಕ್ರಮವನ್ನ ತೆಗೆದುಕೊಳ್ತಾ ಇದೆ ಅಂತ. ಅದೇ ರೀತಿಯಾಗಿ ಈಗ ಡಾಕ್ಟರ್ G. Parameshwar ಅವರು ಕೂಡ ಬೆಂಗಳೂರಿನ ಜನರಿಗೆ ಒಂದು ಭರವಸೆಯನ್ನ ಕೊಡ್ತಾ ಇರುವಂಥದ್ದು.